ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡತ್ತೀನಿ. ಇವಾಗ ನೋಡ್ರಿ ನಮ್ಮ ಊರು ಜಾತ್ರೆ ಅಂದು ಲಾಗ ನಾನು ಬಿಟ್ಟಿದ್ದಿಲ್ಲ ರೀ ಜಾಸ್ತಿ. ಅಷ್ಟೇ ನಾವು ಏನು ಹೋಗಿದ್ವಲ್ಲ ಅದಿಷ್ಟೇ ಬಿಟ್ಟಿದ್ರಿ. ಮರುದಿನ ಏನು ದೇವ್ರಿಗೆ ತೊಟ್ಲಾಗ ಹಾಕ್ತಾರಲ್ರಿ, ಅದೇನು ವೀಡಿಯೋನೇ ಬಿಟ್ಟಿದ್ದಿಲ್ಲ ರೀ ನಾನು. ಅದ್ರ ಕಲೆಗೆ ಇವಾಗ ಎಲ್ಲ ಮಾಡ್ಕೊಂಡು ಇಟ್ಕೊಂಡಿದ್ರಿ, ನಂಗೆ ಬಿಡೋದೇ ಆಗಲಿಲ್ಲ. ಯಾಕಂದ್ರೆ ಒಳಗೆ ನಮ್ದು ತಂಗಿ ಮದ್ವೆ ಇತ್ತಲ್ರಿ, ಅದಕ್ಕೆ ಆ ಕಡೆ ಹೋಗೋದಾಯ್ತು. ಅದ್ರ ಕಲೆಗೆ ನನಗೇನು ಬಿಡೋದೇ ಆಗಲಿಲ್ಲ. ಇವಾಗ ಅದೇ ವಿಡಿಯೋ ಬಿಡ್ಬೇಕಂತೇಳಿ ವಿಡಿಯೋ ಮಾಡ್ಕೊಂಡಿದ್ದು, ಅದೇ ಇವತ್ತು ಬಿಡಾಕತ್ತೀನಿ ನೋಡ್ರಿ ನಾನು. ಪ್ಲೀಸ್ ಎಲ್ಲರೂ ಕ್ಷಮಿಸ್ರಿ ಅಂತ ಕೇಳ್ಕೊತೀನಿ. ಯಾಕಂದ್ರೆ ಮದ್ವೆದಾಗ ಆಮೇಲೆ ಕಾರ್ಯಕ್ರಮಗಳ್ದಾಗ ಜಾತ್ರೆಯಾಗ ನನಗೆ ಒಟ್ಟು ವೀಡಿಯೋ ಮಾಡ್ಕೊಂಡು ವೀಡಿಯೋನೇ ಬಿಡೋದಾಗಲಿಲ್ಲ ರೀ. ವೀಡಿಯೋ ಮಾಡ್ಕೊಂಡಿನಿ, ಆದ್ರೆ ಬಿಡೋದೇ ಆಗೋದಿಲ್ಲ ರೀ. ಅಷ್ಟು ಕೆಲಸ ಭಾಳ ಇತ್ತಂದರೆ ಅದಕ್ಕಲ್ಲೇ ಆಗಲಿಲ್ಲ ರೀ. ಅದಕ್ಕೆ ಇವಾಗ ಲಾಗ ಬಿಡತ್ತೀನಿ ರೀ ನಾನು. ಇವಾಗ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದೆಲ್ಲ ಇವಾಗ ನಿಮ್ಮ ಮುಂದೆ ಹಾಕಾಕತ್ತೀನಿ ರೀ ಜಾತ್ರೆ ಒಳಗಿಂದು. ಜಾತ್ರೆ ಒಳಗಿನ ನಂತರ ಜಾತ್ರೆ ಮಸ್ತ್ ಅಂದ್ರೆ ಜೋರು ಅಂದ್ರೆ ಜೋರಾಗೈತ್ರಿ. ಮನೆಗೆಲ್ಲ ಬೀಗರು ಅದು ಬಂದಿರು, ಅವರು ಅವ್ರ ಒಳಗೆ ನನಗೆ ಒಟ್ಟು ವೀಡಿಯೋನೇ ಮಾಡೋದಲ್ಲಿಲ್ಲ ರೀ. ಯಾಕಂದ್ರೆ ಅದು ನೋಡು ಇದು ನೋಡು ಅನ್ನೋದೇ ಇತ್ತು. ಜಾತ್ರೆಗಂತೂ ಹೇಳ್ಬೇಕಾದ್ರೆ ಇದೇ ಬಂದಿತ್ತಿಲ್ಲ ಅನ್ನೋದಿಲ್ಲ. ಆಮೇಲೆ ಎಲ್ಲನೂ ಬಂದಿತ್ತು. ಹುಡುಗಿಯರ ಡ್ಯಾನ್ಸ್ ಇತ್ತಲ್ರಿ. ನನ್ನ ಮೊದಲಿನ ವಿಡಿಯೋದಾಗ ಹಾಕಿದ್ರಿ ಜಾತ್ರೆ ಒಳಗಿಂದ್ರಾಗ. ಇದ್ರಾಗ ಮ ಅದರ ವಿಡಿಯೋ ಹುಡುಗಿದು ಅಂದ್ರೆ ಹುಡುಗಿಯರ ಡ್ಯಾನ್ಸ್ ಇತ್ತು ರೀ, ಸಾಲಿ ಹುಡುಗಿಯರ್ದು. ಮತ್ತು ಗೊಂಬೆಗಳು ಕರ್ಸಿರಿ. ಎಲ್ಲ ಗೊಂಬೆಗಳು ನೋಡೋಕಂತ್ರ ಎಷ್ಟು ಮಸ್ತಾಗಿ ಕಾಣಕತ್ತಾವ ನೋಡ್ರಿ, ಎಷ್ಟು ಚಂದ ಅಂತೇಳಿ. ನನಗಂತ್ರ ಈ ಸಣ್ಣ ಗೊಂಬೆ ಅಂತ್ರ ಭಾಳ ಇಷ್ಟ ಐತ್ರಿ. ಇದೇ ಇದಲ್ರಿ ಹೆಣ್ಮಕ್ಳ ಗೊಂಬೆ, ಅದು ಭಾಳ ಅಂದ್ರೆ ಭಾಳ ಇಷ್ಟ ಐತ್ರಿ. ಅದು ಚಂದ ಚಂದ ಆಗಿತ್ತು, ಎಷ್ಟು ಚಂದ ನೋಡೋಕರ ಎಷ್ಟು ಮಸ್ತ್ ಐತ್ರಿ ನೋಡ್ರಿ ಅದು. ಆಮೇಲೆ ಮೋಟು ಪತ್ಲು ದೇವ್ರದ್ದು ಹಿಂಗೆ ದೇವ್ರು ಇದಿರ್ತಾವಲ್ರಿ ಗೊಂಬೆಗಳು, ಅವೆಲ್ಲ ತರ್ಸಿರಿ ಅವರು. ನಂದಿ ಬಸವಣ್ಣಪ್ಪಂದು ಇವೆಲ್ಲ ಹಿಂಗೆ ತರ್ಸಿರಿ. ಅವು ಡ್ಯಾನ್ಸ್ ಅಂತೂ ಮಸ್ತ್ ಮಾಡತ್ತಿರು. ಆಮೇಲೆ ಇವಂತ್ರ ಸಣ್ಣ ಚುಕ್ಕಳು ನೋಡಿ ಅಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ನಮ್ಮ ರಚ್ಚು ರಾಯಣ್ಣ ಆಮೇಲೆ ರಾಧಿಕಾ ಇವರೆಲ್ಲ ನೋಡ್ಕತ್ರ ಫುಲ್ ಅಂದ್ರೆ ಫುಲ್ ಖುಷಿ ಆದ್ರಿ. ಇವತ್ತು ಇದು ಪಾಲ್ಕಿ ಮೆರವಣಿಗೆ ಅತ್ತಿತ್ತಲ್ರಿ. ಪಾಲ್ಕಿ ಮೆರವಣಿಗೆಗನ ಹಾಗೆ ಇದು ಮಾಡ್ತಾರೆ ರೀ. ರಾತ್ರಿ ಬರ್ತದಲ್ರಿ ಮೆರವಣಿಗೆ, ಅದಕ್ಕೆ ಎಲ್ಲ ಫುಲ್ ಇದು ಮಾಡ್ಬೇಕಂತೇಳಿ ಮಾಡತ್ತೀರಿ. ಅಂದ್ರೆ ಇದು ಮಾಡ್ಬೇಕಲ್ರಿ, ಊರು ತುಂಬ ಸುತ್ತಾಕೊಂಬರ್ಬೇಕಲ್ರಿ, ಊರಾಗೆಲ್ಲ ತಿರ್ಗ್ಯಾಡಿ ಬರ್ಬೇಕಲ್ರಿ. ಅದ್ರ ಕಲೆಗೆ ಇಲ್ಲಿದಿಂದ ಸ್ಟಾರ್ಟ್ ಮಾಡ್ತಾರೆ ಫಸ್ಟ. ಒಳಗೆಲ್ಲ ಹಾಡಾಯ್ತು, ಹಾಡಿದ್ರಲ್ರಿ ಎಷ್ಟೊತ್ತನ ಹಾಡಾಯಿತು, ಎಲ್ಲ ಹೊರಗೆ ತೊಗೊಂಬಂದರು. ನಂದಿ ಕೋಲ ಇವಾಗ ಮೆರವಣಿಗೆ ಆತವ್ರಿ ಊರು ತುಂಬ. ಅದಕ್ಕೆ ನಂದಿ ಕೋಲ ಮೆರವಣಿಗೆ ಆಗ್ತದೆ ಅಂತೇಳಿ ಮೊದಲ ಇಲ್ಲಿ ಗೊಂಬೆಗಳು ಬಂದಾವ್ರಿ, ಗೊಂಬೆಗಳು ಕುಣ್ಲಿಕತ್ತಾವು. ಆಮೇಲೆ ಎಲ್ಲ ಹೊರಗೆ ಹೋಗ್ತಾರೆ ರೀ ಇವಾಗ. ಪಲ್ಲಕ್ಕಿ ಆಮೇಲೆ ನಂದಿ ಕೋಲ ಎಲ್ಲ ಹೊರಗೆ ಬೀಳ್ತಾವ್ರಿ ಇವಾಗ. ಹೊರಗೆ ಬಿದ್ದು ಊರ ಸುತ್ತ ಹಾಕ್ತಾರೆ ರೀ. ಅಂದ್ರೆ ನಾ ಮನೆ ಕಡೆ ಆ ಕಡೆನೂ ಬರ್ತಾವ್ರಿ, ಆ ಕಡೆನೂ ನೋಡ್ಕೋತ. ನಮ್ಮ ಮನೆ ಬತ್ತಾಗ ಬ್ಯಾಂಕ್ ಐತಲ್ರಿ, ಅಲ್ಲಿ ಬರ್ತೈತ್ರಿ. ಅಂದ್ರೆ ಮನೆ ಬತ್ತಾಕಂದ್ರೆ ನಮ್ಮ ಮನೆ ಬಲ್ಲೇ ಇಲ್ರಿ, ಈ ಕಡೆ ಒಳಗೆ ರೀ, ಅಲ್ಲಿ ರೋಡ್ ಐತ್ರಿ, ಅಲ್ಲಿ ಬರ್ತದ. ಇವಾಗ ಗುಡಿ ಮುಂದ್ರೇ ನಂದಿ ಕೋಲ್ ಇದು ಮಾಡತ್ತಾರ ನೋಡ್ರಿ. ನಂದಿ ಕೋಲತ್ತ ಎಷ್ಟು ಭಾರಿ ರೆಡಿ ಮಾಡ್ರ ಅಂತೇಳಿ. ಜಾತ್ರೆ ಅಂತೂ ಭಾಳ ಅಂದ್ರೆ ಭಾಳ ಜೋರು ಆಲಾಗತೈತೆ ನೋಡ್ರಿ. ಅಷ್ಟು ಚಂದ ಆಲಾಗತೈತಿ ನೋಡ್ರಿ. ಅದೇನೋ ಟಿ ವಿ ಇರ್ತದಲ್ರಿ, ಎಲ್ ಇ ಡಿ ಟಿ ವಿನೂ ಹಚ್ಚಾರ್ರಿ, ದೂರ ನಿಂತವ್ರಿಗೆ ಕಾಣಿಸ್ಲಿ ಅಂತೇಳಿ.
ನಂದಿಕೋಲ ಅಂತೂ ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಮಾಡ್ರ ಅಂತೇಳಿ ಹಗ್ಗ ಕಟ್ಕೆರೆ ಕಡ ನಿಂದ್ರಿಸಿದ್ರು. ಆಮೇಲೆ ತರುಮತಿಗೆ ಹಿಂಗೆ ಮನಗ್ಸ್ಕೊಂಡ್ ತರ್ತಾರೆ, ಅಡ್ಡ ಮನಗ್ಸ್ಕೊಂಡು. ಈಗ ಹಿಂಗೆ ಏನರ ಎಲ್ಲರ ನಿಂತಿರಂದ್ರೆ ಅದಕ್ಕೆ ಹಿಂಗೆ ಕಟ್ಟಿಕೆರೆ ಮ್ಯಾಲೆ ಕಡ ಎತ್ತಾರೆ ರೀ. ಇವಾಗ ಈಗ ಕಡ ಎತ್ತ್ಯಾರ ನೋಡ್ರಿ. ಇವಾಗ ಎಷ್ಟು ಮಂದಿ ಹಗ್ಗ ಹಿಡಿದ್ಕೆರೆ ಇದು ಮಾಡತ್ತಾರ ಅಂತೇಳಿ. ಅದೊಂದು ನಂದಿಕೋಲ ಅಲ್ಲಿ ಗಿಡಕ್ಕೆ ಇದು ಮಾಡಿ ನಿಂದ್ರಿಸ್ಯಾರ ರೀ. ಯಾಕಂದ್ರೆ ಇದೊಂದು ನಂದಿಕೋಲ ನಿಂದ್ರಿಸ್ಬೇಕಂತೇಳಿ. ಕೈಯಾಗ ಎತ್ತ ಒಂದೇ ಕೈಯಾಗ ಎತ್ತೆತ್ತಿ ಹಿಂಗೆ ತಳಗಿಡ್ತಾರೆ ರೀ ಇಡೋರು. ಹಿಂಗೆ ನಂದಿಕೋಲ ಎತ್ತಿ ಡೊಳ್ಳಿನವರು ಡೊಳ್ಳು ಬಾರ್ಸಾಕತ್ತಾರ ನೋಡ್ರಿ. ನಮ್ಮೂರ್ದವ್ರು ಯಾರು ರೀ ಡೊಳ್ಳಿನವರು, ಅವರು ಡೊಳ್ಳು ಬಾರ್ಸಾಕತ್ತಾರ. ನಂದಿಕೋಲ ನೋಡ್ರಿ ಇವಾಗ ಅಲ್ಲಿ ನೀರು ಹಾಕಿ ಪೂಜೆ ಮಾಡಾಕತ್ತಾರ ರೀ. ಅದು ಇವಾಗ ಇದು ಮಾಡತ್ತಾರ ನೋಡ್ರಿ. ಆಮೇಲೆ ಮುಂದೆ ಬರ್ದ ಬಳಕ ಅಲ್ಲಿ ವಾಯರ್ ತಡ್ತೀರಿ, ಅದ್ರ ಕಾಲಾಗೆ ತಳಗಿಳಿಸಿದ್ರಿ. ಅದಕ್ಕೆ ಹಾಕೋರೆಲ್ಲ ನೀರು ತೆಂಗಿನಕಾಯಿ ಅಂತ ಹೊಡಿತಾರಲ್ರಿ, ಅದ್ರ ಕಾಲಾಗೆ ನೋಡ್ರಿ ಎಷ್ಟಂದ್ರೆ ಎಷ್ಟು ಉದ್ದ ಐತಿ ನಂದಿಕೋಲ ಅಂತೇಳಿ. ಭಾಳ ಅಂದ್ರೆ ಭಾಳ ದೊಡ್ಡದೈತ್ರಿ. ಆಮೇಲೆ ಪುರಂತ್ರ ಆಡೋರು ಹಿಂದೆ ಹೊಂಟಾರ್ರಿ ಹಂಗೆ ಅವರು, ಅವ್ರಿಗೂ ಹಾಗೆ ಅರ್ವಿ ಹಸಿ ಹಸಿ ಮುಂದಕ್ಕೆ ತೊಂದು ಹೊಂಟಾರ್ರಿ. ಹಿಂದೆ ಭಾಳ ಮಂದಿ ಇರ್ತಾರಲ್ರಿ. ನಮ್ಮ ಊರಾಗ ಓಣಿಗಳು ಹಿಂಗೆ ಓಣಿ ಓಣಿ ಇರ್ತಾವಲ್ರಿ, ಅಲ್ಲೆಲ್ಲ ಮಂದಿ ಅಂದ್ರೆ ಮಂದಿ ತುಂಬಿತ್ತು. ಅಷ್ಟು ಜನ ನೋಡ್ಲಿಕ್ಕೆ ನಿಂತಿತ್ತು ನೋಡ್ರಿ. ಭಾಳ ಅಂದ್ರೆ ಭಾಳ ಜನ. ಇನ್ನು ನಮ್ಮ ಕಡೆ ಆ ಕಡೆ ಅಂತೂ ಭಾಳ ನಿಂತಿತ್ತು ರೀ. ಇವಾಗ ಮುಂದಕ್ಕೆ ಬತ್ತಿದ್ದು ನಾವು ನಿಂತಲ್ಲಿಕ್ಕಿಂತ ಮುಂದಕ್ಕೆ ಬಂದ್ರೆ ಭೀ ಎಷ್ಟು ಥೋಡೆ ಜನ ಆಯಿತು. ಅಲ್ಲಂತೂ ಭಾಳ ಜನ ಐತ್ರಿ. ಇವಾಗ ಇಲ್ಲಿ ಬಂದ ಕೆರೆ ಪಲ್ಲಕ್ಕಿದು ಇದು ಮಾಡತ್ತಾರ್ರಿ. ಪೂಜೆ ಮಾಡಿ ಆಮೇಲೆ ಬಂದವರೆಲ್ಲ ಪ್ರಸ ಕುಂಕುಮ ಹಚ್ಕೊಳಕತ್ತಾರ. ಎಲ್ಲರೂ ನೀರು ಹಾಕಿ ಮಾಡಿ ಕಾಲತ್ತ ಬೀಳಗತ್ತೀರಿ. ನೋಡ್ರಿ ಎಷ್ಟಂದ್ರೆ ಎಷ್ಟು ಇದು ಪುರಂತ್ರ ಆಡೋರು ಅಂತೇಳಿ ಭಾಳ ಜನ ಇದ್ದರು ರೀ. ಅವರಿಗೆಲ್ಲ ಕೂತ್ಕೊಂಡು ಕಾಲು ಬೀಳಾಕತ್ತೀರಿ ಮಂದಿ. ನಾವು ಅಲ್ಲಿ ಬಿದ್ದಿದ್ದೇವೆ ರೀ. ನಮ್ದು ಒಂದು ಸ್ವಲ್ಪ ಅಲ್ಲಿ ದೂರ ಐತ್ರಿ, ಅಂದ್ರೆ ಮುಂದಕ್ಕೆ ಐತ್ರಿ ನಮ್ಮದು. ಇಲ್ಲಿ ಇವರು ಒಂದು ಸ್ವಲ್ಪ ಮುಂದಕ್ಕೆ ಬಂದ್ರಿ ಈ ಕಡೆ. ಇಲ್ಲಿ ಅಲ ಬಾಡ್ತಾರಲ್ರಿ ನಮ್ಮ ಊರ ದೇವ್ರ ಗುಡಿ ಬಲ್ಲಿ, ಅಲ್ಲಿ ಬಂದ್ರಿ. ಜಾತ್ರೆ ಅಂತೂ ಚಂದ ಐತ್ರಿ. ಇವಾಗ ಗುಡಿ ಸನಿ ಬಂದ್ರಿ. ಗೊಂಬೆಗಳು ಮುಂದೆ ಬಂದು ಡ್ಯಾನ್ಸ್ ಮಾಡತ್ತವ್ರಿ ಎಲ್ಲ. ಡ್ಯಾನ್ಸ ಹುಡುಗ್ಯಾರ ಡ್ಯಾನ್ಸ ಎಲ್ಲಾನೇ ಮುಂದೆ ಬಂತು. ಪ ಡೊಳ್ಳು ಬಾರ್ಸೋರತ್ತ. ಪಲ್ಲಕ್ಕಿ ಹಿಂದೆ ಹೊಂಟದ್ರಿ. ಇನ್ನು ಫಸ್ಟಿಗೆ ಮುಂದೆ ಬಂದು ಪಲ್ಲಕ್ಕಿ ಹಿಂದಿಂದ ಬರ್ತದ್ರಿ ನಂದಿಕೋಲ ಪಲ್ಲಕ್ಕಿ. ಇವಾಗ ಬಂತು ನೋಡ್ರಿ ಗುಡಿ ಸನಿಯಾಗಿ. ಇವಾಗ ಹೊಂಟಾರ್ರಿ. ಇವಾಗೆಲ್ಲ ಇದು ಮಾಡ್ಬೇಕಲ್ರಿ, ಒಳಗೆ ಹೋಗಿ ಇನ್ನು ತೊಟ್ಲಾಗತ್ತ ಹಾಕ್ಬೇಕು ರೀ ದೇವ್ರಿಗೆ. ಅದ್ರ ಕಲೆಗೆ ಇವಾಗ ಫಸ್ಟ್ ಹೊಂಟದ್ರಿ ಅದು.
ನಂದಿಕೋಲು ಬಂದ ಬಳಿಕ ಅಂದ್ರೆ ನಂದಿಕೋಲ ತಂದಿಟ್ಟಿರ್ತಾರೆ ರೀ. ನಂದಿಕೋಲು ಬಂದ ಬಳಿಕ ಪಲ್ಲಕ್ಕಿ ಬತ್ತಲ್ಲ, ಅವಾಗ ಇದು ಮಾಡ್ತಾರೆ ರೀ. ಅಂದ್ರೆ ಅವಾಗೇ ತೊಟ್ಲ ಹಾಕ್ತಾರೆ ರೀ. ನಮ್ಮ ಕಡೆ ತೊಟ್ಲ ಹಾಕೋದಂದ್ರೆ ಬಸವಣ್ಣಪ್ಪ ತೊಟ್ಲ ಹಾಕ್ತಾರೆ, ನನಗೆ ಗೊತ್ತಿಲ್ಲ ರೀ ಅಷ್ಟು ತೊಟ್ಲ ಹಾಕೋದಂತಾರೆ. ಅದಕ್ಕಲೆಗೆ ಅವಾಗೆ ತೊಟ್ಲ ಹಾಕ್ತಾರೆ. ನಾವು ಇನ್ನು ನಮ್ಮ ಮನ್ಯಾಗ ಅದು ಖಾರ ಆತ ಕುಡ್ಸತ್ರಿ, ನಮ್ಮದು ಖಾರ ಆಗಿತ್ತು. ನಂದಿಕೋಲು ಕೂತೇವಲ್ಲ ರೀ, ಅದ್ರ ಕಲೆಗೆ ನಾವು ಬೋರಮ್ಮನ ಕಳಕೆ ಆಗತನ ಖಾರ ಕುಡ್ಸಂಗಿಲ್ಲ ರೀ. ನಮ್ಮ ಮನ್ಯಾಗ ಮಸಾಲೆ ಹುರಿಯಂಗಿಲ್ಲ, ನಮ್ಮ ಮನೆಗೆ ಅಂತೇಳಿ ಅಲ್ರಿ, ಊರಾಗೆ ಮಸಾಲೆ ಹುರಿಯಂಗಿಲ್ಲ ಒಟ್ಟು. ಬೋರಮ್ಮನ ಕಳಕೆ ಅಂತ ಇರ್ತದಂತ್ರಿ, ಅದಕ್ಕೆ ಅದು ಆಗತನ ಮಸಾಲೆ ಹುರಿಯಂಗಿಲ್ಲ ರೀ. ಇವಾಗ ನೋಡಿರಿ ಜಸ್ಟ್ ಇನ್ನಾಗಿ ಬರತ್ತದ ನೋಡ್ರಿ ಪಾಲ್ಕಿ. ಬತ್ತಂದ್ರೆ ಅಲ್ಲಿದ್ದವ್ರು ಎಲ್ಲರೂ ಎದ್ದು ನಿಂದಿರ್ಬೇಕು ರೀ, ಸೈಡಿಗೆ ಸರಿಬೇಕು ಪಾಲ್ಕಿ ಹೊಂಟದ ಅಂತೇಳಿ. ಆಮೇಲೆ ಇಲ್ಲಿ ನೋಡ್ರಿ ಕೊಡ ಆಡ್ಸೋರು ಕೊಡ ಆಡತ್ತಾರ. ಅಂದ್ರೆ ಇವಾಗ ಕೊಡ ಹೊತ್ಕೊಂಡಿರ್ತಾರಲ್ರಿ ಅವರು ಕೊಡ ಇದು ಮಾಡತ್ತಾರ. ಅಂದ್ರೆ ನಮ್ಮ ಕಡೆ ನಮ್ಮ ಕಡೆಯವ್ರಿಗೆ ಜೋಗಮ್ಗಳು ಅಂತೀವಿ ರೀ. ಅಂದ್ರೆ ಮಂಗಳಮುಖಿಯರು ಅಂತಾರಲ್ರಿ ಅವರು ಕೊಡ ಹಿಡ್ಕೊಂಡವರು, ಆಮೇಲೆ ಇದು ಮಾಡಿದವರು ದೇವ್ರು ಇರ್ತದಲ್ರಿ ಅವ್ರ ಮೇಲೆ ಅವರು ಬಂದಿರು. ಅವರು ಕೊಡ ತೊಗೊಂಡು ಆಟ ಮಾಡ್ತಾರೆ ಅವರು. ನೋಡ್ಲಕ್ಕರೆ ಮಸ್ತ್ ಅಂದ್ರೆ ಮಸ್ತ್ ಇರ್ತದೆ ರೀ ಅದನ್ನು. ಒಟ್ಟು ತಲೆ ಮೇಲಿಂದು ಒಂಚೂರು ಆ ಕಡೆ ಈ ಕಡೆ ಸರಿಯಂಗಿಲ್ಲ ರೀ ಅವ್ರು ಕೊಡ ಅಷ್ಟು ಚಂದ ತೊಗೊಂಡು ಡ್ಯಾನ್ಸ್ ಮಾಡ್ತಾರೆ. ನೋಡ್ಲಿಕ್ಕಂತ್ರ ಭಾಳ ಅಂದ್ರೆ ಭಾಳ ಇದು ರೀ, ದೇವ್ರ ಮಹಿಮೆನೇ ಹಂಗಿರ್ತದಲ್ರಿ. ನೋಡ್ಲಿಕ್ಕಂತ್ರ ಅವ್ರು ಒಟ್ಟು ಅವ್ರಿಗೆ ಕೊಡ ತೊಂದು ಆಡೋದು. ಆಮೇಲೆ ಇದು ಪರಡಿ ಅಂತ ಇರ್ತಾವಲ್ರಿ, ಒಬ್ಬೊಬ್ರಿಗೆ ಕೊಡ ಇರ್ತದೆ, ಒಬ್ಬೊಬ್ರಿಗೆ ಪರಡಿ ಇರ್ತಾವೆ. ನೋಡ್ಲಿಕ್ಕಂತ್ರ ನೋಡ್ರಿ ನಮ್ಮ ಮನೆ ಬಲ್ಲಿದಂಥ ಮಂದಿ ಗುಡಿ ಬಲ್ನು ಬಂದದ್ರಿ, ಅಲ್ಲಿ ಮಂದಿ ಇಲ್ಲಿಗೆ. ನಾವು ಚಂಜಾಳಿಗೆ ಹೊತ್ತು ಮುಳುಗಿ ಬರ್ತೇವೆ ರೀ, ಚಂತನ ಬರಂಗಿಲ್ಲ, ಯಾಕಂದ್ರೆ ಚುಕ್ಕುಗಳು ಇರ್ತಾವಲ್ರಿ, ಅದ್ರ ಕಲೆಗೆ ಚಂತನ ಬರಂಗಿಲ್ಲ. ಆಮೇಲೆ ಹೊತ್ತು ಮುಳುಗಿ ಬರ್ತೇವೆ ರೀ ನಾವು. ಹೊತ್ತು ಮುಳುಗಿ ಬಂದೇವು ಅಂದ್ರೆ ಆಯ್ತು ರೀ, ತೊಟ್ಲಾಗ ಹಾಕಿ ಮಾಡಿನೇ ಹೊಳ್ಳಿ ವಾಪಸ್ ಮನೆಗೆ ಹೋಗ್ತೇವೆ ರೀ ನಾವು, ಅಲ್ಲಿ ತನಕ ಹೋಗಂಗಿಲ್ಲ.
ನೋಡಿದ್ರಲ್ರಿ, ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮಗೆಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ಜಾತ್ರೆಗೆ ಇಷ್ಟೆಲ್ಲ ನಡೀತವ್ರಿ. ಜೋಗ್ಯರಂತೂ ಭಾಳ ಅಂದ್ರೆ ಭಾಳ ಬಂದಿರು, ಅದೆಷ್ಟು ನನಗೆ ಮಾಡ್ಕೋದಾಗಲಿಲ್ಲ ರೀ. ಅಂದ್ರೆ ಚಿಕ್ಕದಾದರೂ ದೊಡ್ಡದೇ ಮಾಡ್ಯಾರ ರೀ. ಮತ್ತೆಲ್ಲರಿಗೂ ನಾಳೆ ಸಿಗ್ತೀವಿ. ಎಲ್ಲರಿಗೂ.